ಚಿನ್ನಿ, ನಮ್ಮ ಮನ್ಯಾನ ಊಟ ಹೆಂಗಿತ್ತ? ಮಸ್ತ್ ಇತ್ತು. ಆಮೇಲೆ ನಿಮ್ ಗಿಡದಾನ್ ಹಣ್ಣು ಸೂಪರ್ ಇದ್ವು, ಎಲ್ಲಾ ತಿಂದೆ ನಾನೆ. ಆಂಟಿ ಎಷ್ಟು ಚಲೋ ಅದಾರ ನಿಮ್ಮ ಮಮ್ಮಿ, ಎಲ್ಲಾನು ಕೊಟ್ರು ನನಗ್ ತಿನ್ನಾಕೆ. ನಮ್ಮ ಮಮ್ಮಿ ಹಂಗ ನೋಡಿ, ಯಾವಾಗ್ಲೂ ನನ್ನ ಫ್ರೆಂಡ್ಸಿಗೆಲ್ಲ ಜೀವ ಮಾಡ್ತಾಳ. ನನ್ನ ಫ್ರೆಂಡ್ಸ್ ಅನ್ನಕ್ಕೆ ನೀನು ಒಬ್ಬಾಕಿ. ಈಗ ನಾವು ಸಣ್ಣವರಿದ್ದಾಗ ಬ್ಯಾರೆ ಇದ್ರ ಫ್ರೆಂಡ್ಸ್, ಅವ್ರು ಬ್ಯಾರೆ ಊರಿಗೆ ಹೋಗ್ಯಾರ. ಹೌದಾ? ಹ್ಮ್. ಆದ್ರೂ ನಿಮ್ಮ ಮಮ್ಮಿ ಬಾಳ ಚಲೋ ಅದಾರ, ಎಲ್ಲಾನು ನನಗೆ ಅಡಿಗೆ ಮಾಡಿ ಕೊಟ್ರೆ, ಕೇಕ್ ಎಲ್ಲ ಮಾಡಿದ್ರೆ ನನಗೆ ಬಾಳ ಇಷ್ಟ ಆತು. ಆಮೇಲೆ ಪಾನಿಪುರಿ ಹ್ಮ್ ಆ, ಮಸ್ತ್ ತಿಂದೆ ನಾನು. ಚಿನ್ನಿ, ಮತ್ತೊಂಬ ನಮ್ಮ ಮಮ್ಮಿ ಕಡೆ ಚ ಪಾನಿಪುರಿ ಮತ್ ಗೋಬಿ ಮಂಚೂರಿ ಮತ್ತೆಲ್ಲ ಮಾಡಿಸ್ತೀನಿ. ಹಾ ಹಾ ಬರ್ತೇನೆ ಬರ್ತೇನೆ. ಈಗ ಹೊತ್ತಾತ, ನಮ್ಮ ಮನೆಗೆ ಹೋಗ್ತೀನಿ. ನಮ್ಮಮ್ಮ ದೌಡ ಬಾ ಅಂದಿದ್ಲ, ಮತ್ ನಾ ಬಾಳತನ ಆತಿಲ್ಲ ಕುಂತು. ನಮ್ಮಮ್ಮ ಮತ್ತೆ ಕಾಯ್ತಿರ್ತಾಳ ದಾರಿ. ನಾನು ಹೋಗ್ ಬರ್ತೇನೆ ತಗೋ ಮುನ್ನಿ. ಹೌದಾ? ಮತ್ತ ಬಾ ನೀನು ಚಿನ್ನಿ. ನೀನ ಬಾ ಈ ಸಲ ಮನೆಗೆ. ಏನ, ನಾಳೆ ನಮ್ಮ ಮನೆಗೆ ಬಾ. ಹಾ, ಬರ್ತೇನೆ ಬರ್ತೇನೆ. ಆತ್ ತಗೋ, ನಾ ಹೋಗ್ ಬರ್ತೇನೆ. ಹಾ ಸರಿ, ಬಾಯ್ ಬಾಯ್. ಈಗ ಮುನ್ನಿ, ಯಾರ ಇವ್ರು? ಗೊತ್ತಿಲ್ಲ ಚಿನ್ನಿ ನನಗೆ. ನಿಮ್ ಹೊಲ್ದಾಗ ಯಾರ ಕೆಲಸ ಮಾಡ್ತಾರ ಅಂದಿಲ್ಲ, ಈಗ ಒಬ್ಬ ಅಂಕಲ್ ತೋರ್ಸಿದಿಲ್ಲ, ಅವ್ರಂಗ ಅದಾರಲ್ಲ ಇವ್ರು? ಇಲ್ಲ ಇಲ್ಲ, ಇವ್ರು ಯಾರನ್ನ ಪರಿಚಯ ಇಲ್ಲ ನನಗೆ, ಗೊತ್ತಿಲ್ಲ. ಹೌದಾ?
ಉಫ್, ಓಡಿ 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 ಸುಸ್ತಾಗಿ ಹೋತು. ಎಲ್ಲಾರು ಅಡ್ಕೋಬೇಕಪ್ಪ ಯಪ್ಪ ನಾನು. ಹಾ, ಇಲ್ಲಿ ಹುಡುಗರು ಅದ ತಡಿ, ಈ ಹುಡುಗರಿಗೆ ಹೇಳಿ ಯಾರು ಬಂದ್ರೆ ಏನು ಹೇಳ್ಬೇಡ ಅಂತ ಹೇಳ್ತೇನೆ. ಅಂದ್ರೆ ಇವು ಹೇಳಂಗಿಲ್ಲ, ನಾನು ಅಡ್ಕೊಂಡ್ಬಿಡ್ತೇನೆ.
ಯಪ್ಪ, ಯಾರಪ್ಪ ಇವ್ರು? ಹೆದ್ರಿಕ್ ಬರಾಕತ್ತೈತ್ ನನಗ ಮುನ್ನಿ. ಕೈಯಾಗ ಒಂದೇನ ಗಡಿಯಾರ ಇಟ್ಕೊಂಡಾರ, ಏನನ್ನೋದು? ಹೌದಲ್ಲ ಚಿನ್ನಿ, ಏನದ ಗೊತ್ತಿಲ್ಲ.
ಏ ಅಪ್ಪಿ,
ಯಾರನ್ನ ನೀವು?
ನಾನು ನನ್ನ ಹೆಸರು ಪುಟ್ಟಣ್ಣ. ಆ ನಾನು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಅಡ್ಕೊಂತೇನೆ, ನನಗೆ ಬೆನ್ನತ್ತಿ ಒಂದು ಮೂರು ಜನ ಬರಾಕತ್ತಾರ. ಏನ ನಾನು ಇಲ್ಲಿ ಅಡ್ಕೊಂಡಿದ್ದು ಹೇಳಕ್ ಹೋಗ್ಬೇಡ ಏನ?
ಯಾಕಣ್ಣ ಐಸ್ ಪೈಸ್ ಆಡಕತ್ತೀರನೆ?
ಹಾ, ಅಡ್ಕೊಳ್ಳೋ ಆಟ ಆಡಕತ್ತೇವಿ.
ಏನೇ, ಹೌದಾ ಅಣ್ಣ? ಚಲೋ ಆತು ಚಲೋ ಆತಣ್ಣ. ಆ, ಆಟ ಆಡ್ರಿ ಆಟ ಆಡ್ರಿ.
ಅದಕ್ಕ ಪ್ಲೀಸ್ ನಾ ಇಲ್ಲಿ ಅಡ್ಕೊಂತೇನೆ, ಯಾರಿಗೂ ಹೇಳ್ಬೇಡ್ರೆ.
ಸರಿ ಅಣ್ಣ, ಹೇಳಂಗಿಲ್ಲ ಅಣ್ಣ, ಅಡ್ಕೊಡ್ರಿ.
ಹಾ ಸರಿ.
ಐ, ಈ ಅಣ್ಣ ನೋಡಿ ಇಷ್ಟು ದೊಡ್ಡವಾದ್ರೂನು ಅಡ್ಕೊಳ ಆಟ ಆಡಕತ್ತಾರ ನೋಡಿ ಇವ್ರು, ಹೆಂಗಲ್ಲ ಮುನ್ನಿ? ಹೌದ್ ನೋಡ್ ಚಿನ್ನಿ, ನಾವ ಆಟ ಆಡಂಗಿಲ್ಲ, ಬರೇ ಕುಂತ ಮಾತಾಡ್ತೇವಿ. ನೆಕ್ಸ್ಟ್ ಟೈಮ್ ಬಂದಾಗ ನಾವು ಆಟ ಆಡೋಣ ನೀನು. ಹಾ, ಹಂಗ ಮಾಡೋಣ.
ಏ ಹೋಗು ನಡಿಯ ಪಿಂಕಿ. ಹೌದು, ಸೂರ್ಯ ಪಾಪ ಹುಡ್ಕ್ಯಾಡ್ತಿರ್ತಾನ, ಹೋಗು ನಡ್ರಿ.
ಹೋಗೋಣ, ಸ್ವಲ್ಪ ರೆಸ್ಟ್ ಮಾಡಿದ್ವಲ್ಲ, ಹೆಂಗಿದ್ರು ಹೋಗೋಣ ನಡ್ರಿ ಮತ್ತೆ.
ಹೌದು, ಪಾಪ ಹುಡ್ಕ್ಯಾಡ್ತಿರ್ತಾರ ನಡ್ರಿ, ಅವ್ನು ಹುಚ್ಚ ಇಲ್ಲದನೇನ ಹುಡ್ಕುನಂತೆ.
ನಡ್ರಿ ಹಂಗಂದ್ರೆ.
ಏಯ್ ಉಲ್ಟಾ ಆತಲ್ಲದಕ್ಕಾಗಿ. ಏ ಓಡ್ರಿ ಓಡ್ರಿ ಓಡ್ರಿ.
ಐ ಚಿನ್ನಿ ಅದಾಳ ಇಲ್ಲೇ. ಐ ಸೂರ್ಯಣ್ಣ, ರಾಜು ಅಣ್ಣ, ಸೋಮು ಅಣ್ಣ, ನೀವೇನಿಲ್ಲೇ? ನಾವು ಒಬ್ಬ ಹುಚ್ಚನ್ನ ಹುಡ್ಕೊಂಡ್ ಬಂದೇವಿ. ಆ ಇಲ್ಲೆಲ್ಲಾರು ನೋಡಿದ್ರೇನ ಹುಚ್ಚನ್ನ? ಕೈಯಾಗ ಒಂದು ಗಡಿಯಾರ ಹಿಡ್ಕೊಂಡ್ ಬಂದಿದ್ದ, ನೋಡಿದ್ರೇನ? ಏನನ್ನ ಹುಚ್ಚ? ಹಾ, ಹುಚ್ಚವ, ಹುಚ್ಚಕಿಟ್ಟಣ್ಣ ಅಂತ ಹೇಳಿ. ಏ ಏನ ಮುನ್ನಿ, ಈ ಸೂರ್ಯನ ನೋಡಿದ್ರೆ ಹುಚ್ಚ ಅನ್ನಕತ್ತಾನ, ಆ ಅಣ್ಣ ನೋಡಿದ್ರೆ ನಾವಿಲ್ಲೇ ಅಡ್ಕೊಳ್ಳೋ ಆಟ ಆಡಕತ್ತೇವಿ, ನಾ ಅಡ್ಕೊಳಕ್ ಬಂದೇನಿ ಅಂತ ಹೇಳಕತ್ತಾನ. ಏನಿದೆ? ಏನನ ಗೊತ್ತಿಲ್ಲ ನನಗ್ ಚಿನ್ನಿ. ಆ ಅಣ್ಣ ನೋಡಿದ್ರೆ ಅಡ್ಕೊಳಕ ಆಟ ಆಡಕತ್ತೇವೆ ನಾವು, ಅದಕ್ಕ ಅಡ್ಕೊಂಡೇನಿ, ಯಾರ್ ಬಂದ್ರು ಹೇಳ್ಬೇಡ ಅಂತ ಹೇಳಿದ. ಈಗ ಇವ್ರು ಅವನ್ನ ಹುಡ್ಕೊಂಡ್ ಬಂದಾರ. ಮತ್ತೆ ಇವ್ರು ಏನ ಅಡ್ಕೊಳ್ಳೋ ಆಟಕ್ಕ ಆ, ನೀನು ಹಿಡಿದ್ಕೊಡ್ಲಿ ಅಂತ ಹೇಳಿ ಏನಾರ ಕೇಳಾಕತ್ತಾರೇನ? ಹುಚ್ಚ ಅಂದ್ರ ಹೇಳ್ಕೊಡ್ತೇನ, ಇಲ್ಲೇನಾರ ಬಂದಿದ್ರೆ ಹೇಳ್ತೇನ ಅಂತ ಹೇಳಿ ಏನಾರ ಇರ್ಬೋದಾ ಚಿನ್ನಿ? ಏನು ಹೌದಾ? ಹಂಗಂದ್ರ ಸೂರ್ಯನ ಸುಳ್ಳು ಹೇಳಕತ್ತಾನ ಹುಚ್ಚ ಅಂತ ಹೇಳಿ. ಅಂದ್ರ ಹುಚ್ಚ ಅಂದ್ರ ನಾವು ಹೇಳ್ಕೊಟ್ಟು ಬಿಡ್ತೇವಿ, ಇಲ್ಲಿ ಅಡ್ಕೊಂಡ ನೋಡಣ್ಣ ಅಂತ ಹೇಳಿ. ಅದ್ರ ಸಂಬಂಧ ಏನಾರ ಮತ್ತೆ ಸೂರ್ಯನ ಹಂಗ ಸುಳ್ಳು ಹೇಳಕತ್ತಾನ? ಆ ಅಡ್ಕೊಳ್ಳೋ ಆಟದಾಗ ಆ ಅಣ್ಣನ ಸೋಲಿಸ್ಬೇಕಂತೇಳಿ ಸೂರ್ಯನ ಸುಳ್ಳು ಹೇಳಕತ್ತಾನ. ಹಾ, ನನಗ ಹಂಗ ಅನ್ಸಾಕತೈತಿ ಚಿನ್ನಿ. ಯಾಕಂದ್ರ ಅಡ್ಕೊಳ್ಳೋ ಆಟ ಒಳಗ ಸುಳ್ ಸುಳ್ಳ ಏನಾರ ಹೇಳಿ ಕೇಳಿ ಆಮೇಲೆ ಅವ್ರೆಲ್ಲದಾರ ಕಂಡು ಹಿಡಿದು ಬಿಡ್ತಾರಲ್ಲ, ಅದಕ್ಕ. ಹಾ ಹೌದು, ಇರ್ಬೋದು. ಆದ್ರೆ ಈಗ ನಾ ಏನ್ ಹೇಳಿ? ನಾವು ನೋಡಿಲ್ಲ ಅಂತ ಹೇಳೋಣ? ಹಾ, ನೋಡಿಲ್ಲ ಅಂತ ಹೇಳೋಣ. ಪಾಪ ಅಣ್ಣ ನಮಗ ನಂಬಿ ಅಡ್ಕೊಂಡಾನ, ಅದಕ್ಕೆ. ಸರಿ ತಗೋ, ಹಂಗ ಹೇಳೋಣ. ಏನಾತ ಚಿನ್ನಿ, ಸುಮ್ಮನಾದಿರಲ್ಲ ಯಾಕೆ? ಏನಾತ? ನೋಡಿರ ನಾವು ಹುಚ್ಚನ್ನ? ಆ ಇಲ್ಲ ಅಣ್ಣ, ನೋಡಿಲ್ಲ ನಾವು, ಇಲ್ಲಿ ಯಾರು ಬಂದಿಲ್ಲ ಅಣ್ಣ. ಏನು ಹೌದಾ, ಯಾರು ಬಂದಿಲ್ಲ? ಇಲ್ಲ ಅಣ್ಣ. ಛ, ಏನ್ಲೇ ಈಗ ಏನ್ ಮಾಡುದು? ಈಕಿ ನೋಡಿಲ್ಲ ಅನ್ನಕತ್ತಾಳ, ಮತ್ತೆ ಇನ್ನೇನ್ ಮಾಡುದ್ಲೇ? ಲೇ ಜಾದು ಕಡೆ ಏನ್ ಮಾಡ್ತಾನನ್ಲೇಪ್ಪ ಅವ?
ಅಲ್ಲ, ಇಲ್ಲೇ ಓಡ್ ಬಂದವ, ಮತ್ತೆ ಎಲ್ಲಿ ತಪ್ಪಿಸ್ಕೊಂಡಿದ್ದಾನವ? ಇವ್ರಿಗೆ ಈ ಹುಡುಗರಿಗೆ ಕಂಡ್ರಕಿಲ್ಲ, ನಾವೆಲ್ಲ ಕಡೆ ಸುತ್ತೋರ್ದು ನೋಡು ನಾನು. ಹೌದೌದ್ಲೇ, ಇಲ್ಲೆಲ್ಲರ ಮನಿ ಹಿಂದೆ ಪಂದ ಆಡ್ಕೊಂಡಿದ್ದಾನ, ಸುತ್ತೋರ್ದು ನೋಡ್ಬೇಕ್ಲೇ.
ನೋಡು ನಾನು. ಯಾಕಣ್ಣ ಏನಾತ? ಇಲ್ಲ ಬಿಡ, ನೀವು ನೋಡ್ರಕ್ಕಿಲ್ಲ, ನಾವೇ ಇಲ್ಲೇ ರೌಂಡ್ ಹೊಡೆದು ನೋಡ್ತೇವೆ ಮನಿ. ಹಾ ಬೇಡ ಅಣ್ಣ, ಬೇಡ. ಏ ಯಾಕೆ ಚಿನ್ನಿ ಅಂದಂಗ ನೀ ಇಲ್ಲ ಬಂದಿ? ಈಕಿ ನಮ್ಮ ಫ್ರೆಂಡ್, ಈಕಿನ ಬೆಟ್ಟಗೆ ಬಂದಿದ್ದೆ ನಾನು. ಓ ಈಕಿ ಮುನ್ನಿ ಅಲ್ಲ ಈಕೆ? ಹೌದಣ್ಣ, ನಾನು ಮುನ್ನಿ, ಇದ ನಮ್ಮ ಮನಿ. ಹೌದಣ್ಣ ಮುನ್ನಿ, ಹಿಂಗೆಲ್ಲ ಚಿನ್ನಿನ ಕರ್ಕೊಂಡ್ ಬರ್ಬೇಡ. ಏನೇ ಒಬ್ಬಾಕಿ ಆಕಿ ಚಿನ್ನಿಗೆ ಮತ್ತೆ ಒಳ್ಳೋಗಾಕ ದಾರಿ ಗೊತ್ತಾಗಂಗಿಲ್ಲ ಅದಕ್ಕೆ. ಹ್ಞೂ ಅಣ್ಣ, ಇಲ್ಲ ಆಕಿನ ಬಂದಾಳಣ್ಣ. ಆತ ಈ ಸಲ ಬಂದಾಳ ಚಿನ್ನಿ, ನಡಿ ನಾವು ಕರ್ಕೊಂಡು ಹೋಗ್ತೇವೆ ನಿನ್ನ ಮನೆಗೆ. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಹಂಗೆಲ್ಲ ಒಬ್ಬೊಬ್ಬಕ್ಕೆ ಬರಬೇಡ, ಅಲ್ಲಿ ದಾರ್ಯಾಗದು ನಾಯಿ ಅದು ಇರ್ತಾವೇನು? ಹ್ಞೂ ಆತಣ್ಣ.